ಆಕಾಶವಾಣಿ. ರಾಷ್ಟ್ರೀಯ ಜಾನುವಾರು ಗಣತಿ ಈ ಕುರಿತು ಶಿವಮೊಗ್ಗದ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದಂತಹ ಡಾಕ್ಟರ್ ಎ ಬಾಬು ರತ್ನ ಹಾಗೂ ಭದ್ರಾವತಿಯ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾದಂತಹ ಶಿವರಾಜ್ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat.
ಕೇಳುಗರೆ, ನಮ್ಮ ಮನೆಗಳಲ್ಲಿ ನಾವು ಹಸುವನ್ನು ಸಾಕಿರ್ತೀವಿ, ಕುರಿಯನ್ನು ಸಾಕಿರ್ತೀವಿ, ಆಡನ್ನು ಸಾಕಿರ್ತೀವಿ, ಮೇಕೆಯನ್ನು ಸಾಕಿರ್ತೀವಿ. ನಮ್ಮ ಮನೆಯಲ್ಲಿ ಎಷ್ಟೆಷ್ಟು ಹಸುಗಳಿವೆ ಅಂತ ನಮಗೆ ಗೊತ್ತಿರುತ್ತೆ. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಅಂತ ಒಂದು ಇಲಾಖೆ ಇದೆ. ಆ ಇಲಾಖೆಯಲ್ಲಿ ನಿಮ್ಮ ಮನೆಯಲ್ಲಿ, ನಿಮ್ಮ ಊರಿನಲ್ಲಿ ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರಾಣಿಗಳು ಇವೆ ಅಂತ ತಿಳ್ಕೊಳ್ಳೋ ಒಂದು ವಿಶೇಷ ಪ್ರಯತ್ನ ನಡೀತಾ ಇದೆ. ಇದರ ಒಂದು ಗಣತಿ ನಡೀತಾ ಇದೆ. ಈ ಒಂದು ಗಣತಿ ಹೇಗೆ ನಡೆಯುತ್ತೆ, ಯಾಕೆ ನಡೆಯುತ್ತೆ, ಅದರಿಂದ ನಿಮಗೇನು ಉಪಯೋಗ, ಇದನ್ನೆಲ್ಲವನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದಂತಹ ಡಾಕ್ಟರ್ ಎ ಬಾಬುರತ್ನ ಅವರು. ಬಾಬುರತ್ನ ಅವರ ನಮಸ್ಕಾರ.
ನಮಸ್ಕಾರ ಸರ್.
ಹಾಗೂ ನಮ್ಮೊಂದಿಗಿದ್ದಾರೆ ಭದ್ರಾವತಿಯ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾದಂತಹ ಶಿವರಾಜ್ ಅವರು ಕೂಡ. ಶಿವರಾಜ್ ಅವರ ನಮಸ್ಕಾರ.
ನಮಸ್ಕಾರ.
ಈಗ ಡಾಕ್ಟರ್ ಬಾಬುರತ್ನ ಅವರೇ, ನಮ್ಮ ಮನೆಯಲ್ಲಿ ಎಷ್ಟು ಪ್ರಾಣಿಗಳಿವೆ ಅನ್ನೋದು ನನಗೆ ಗೊತ್ತಿರುತ್ತಪ್ಪ. ನಮಗೆ ಗೊತ್ತಿರೋ ಮಾಹಿತಿಯನ್ನು ಈ ಒಂದು ಪಶು ಸೇವಾ ಇಲಾಖೆ ಅಥವಾ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ, ನಾವು ಸಾಮಾನ್ಯವಾಗಿ ಕೇಳ್ತೀವಪ್ಪ ಜನಗಣತಿ ಅಂತ ಕೇಳ್ತೀವಿ, ತಮಾಷೆಗೆ ಹೇಳ್ತೀವಿ ಜನಗಣತಿ ದನಗಣತಿ ಅಂತ.
ಸರ್, ಹೌದು.
ಈಗ ನೀವು ದನದ ಗಣತಿನೂ ಮಾಡ್ತಾ ಇದ್ದೀರಿ ಹೇಗಿದ್ರೆ?
ಇಲ್ಲ, ಇದು ಜಾನುವಾರು ಗಣತಿ ಮೊದಲನೇದಾಗಿ ಶುರುವಾಗಿದ್ದು 1919ರಂದು ಮೊದಲನೇ ಜಾನುವಾರು ಗಣತಿ ನಡೆಯಿತು ಸರ್. 19ನೇ.
1919 ಅಂದರೆ ಒಂದು ಶತಮಾನದ ಇತಿಹಾಸ ಇದೆ ಇದಕ್ಕೆ.
ಹೌದು ಸರ್. ಇದರ ದತ್ತಾಂಶನೇ ಏನಕ್ಕೆ ಅಂದರೆ ನಮ್ಮ ಇಲಾಖಾ ಕಾರ್ಯಕ್ರಮಗಳಿಗೆ ಅಥವಾ ಸರ್ಕಾರದ ಯೋಜನೆ ರೂಪುಗೊಳಿಸೋದಕ್ಕೆ ಅಥವಾ ಅದರಿಂದ ಯಾವ ರೀತಿ ನಮ್ಮ ರೈತರಿಗೆ ವಿವಿಧ ಸರ್ಕಾರದ ಯೋಜನೆಗಳನ್ನು ಹಮ್ಮಿಕೊಳ್ಳೋದಕ್ಕೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಈ ದತ್ತಾಂಶವನ್ನು ಸಂಗ್ರಹಣೆ ಮಾಡ್ತೀವಿ ಸರ್ ನಾವು.
ಈ ದತ್ತಾಂಶ ಅಂತಂದರೆ ನೀವು ಈ ದತ್ತಾಂಶದಲ್ಲಿ ಏನೇನು ಮಾಹಿತಿಯನ್ನು ತಗೋತೀರಿ?
ಜಾನುವಾರುಗಳಿಂದ ರೈತರ ಹತ್ರ, ನಮ್ಮ ಹತ್ರ, ಅವ್ರ ಹತ್ರ ಜಾನುವಾರುಗಳು ದನ, ಎಮ್ಮೆ, ಕುರಿ, ಕೋಳಿ ಸಾಕಾಣಿಕೆ ಮತ್ತು ಇತರೆ ಪ್ರಾಣಿಗಳಾದ ಮೊಲ ಮತ್ತು ಸಾಕು ಪ್ರಾಣಿ ಇರ್ತವೆ. ಮತ್ತು ಈ ಎಲ್ಲ ಮಾಹಿತಿಗಳನ್ನು ರೈತರಿಂದ ಸಂಗ್ರಹಿಸ್ತೀವಿ ನಾವು ಸರ್.
ಅಂದ್ರೆ ನಾಯಿ ಸಾಕಿದ್ರೆ ನಾಯಿದು ಮಾಹಿತಿ ತಗೊಂಡ್ಬಿಡ್ತೀರಿ?
ಎಲ್ಲ ಪ್ರಾಣಿಗಳ ಮಾಹಿತಿಯನ್ನು ನಾವು ಪಡಿತೀವಿ ಸರ್.
ಹ್ಮ್ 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 ಶಿವರಾಜ್ ಅವರೇ, ಯಾಕೆ ಬೇಕು ಈ ಮಾಹಿತಿ?
ಸರ್, ಇದರಿಂದ ನಾವು ಮಾಹಿತಿ ಸಿಕ್ಕಾಗ ಏನಾಗ್ತದೆ, ನಾವು ಯೋಜನೆಯನ್ನು ರೂಪಿಸ್ಕೊಳ್ಬೋದು ಮೊದಲನೇದಾಗಿ. ಮತ್ತು ಆಮೇಲೆ ನಾವು ಅದಕ್ಕೆ ಯಾವ ರೀತಿ ಅನುದಾನವನ್ನು ನಾವು ಪ್ಲ್ಯಾನ್ ಮಾಡೋದಕ್ಕೆ ಉಪಯೋಗ ಆಗ್ತದೆ. ಉದಾಹರಣೆಗೆ ನಮಗೇನಾಗ್ತದೆ ಅಂತಂದರೆ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಲೆನಾಡು ಗಿಡ್ಡ ಅಂತಕ್ಕಂಥ ತಳಿ ಇದೆ, ಬೇರೆ ಜಿಲ್ಲೆಗಳಲ್ಲಿ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಆವಾಗ ಏನಾಗುತ್ತದೆ, ನಾವು ಈ ಏರಿಯಾಗೆ ಚಿಕ್ಕಮಗಳೂರು, ಶಿವಮೊಗ್ಗ, ಮಲೆನಾಡು ಪ್ರದೇಶದಲ್ಲಿ ನಾವು ಮಲೆನಾಡು ಗಿಡ್ಡ ವೀರನಳಿಕೆಯನ್ನು ಸರಬರಾಜು ಮಾಡ್ಬೋದು. ಮತ್ತು ಅದನ್ನು ಉನ್ನತೀಕರಿಸೋದಕ್ಕೋಸ್ಕರ ಮತ್ತು ಆ ತಳಿಯನ್ನು ನಾವು ಸಂವರ್ಧನೆ ಮಾಡೋದಕ್ಕೆ ನಾವು ಈ ದತ್ತಾಂಶಗಳನ್ನು, ಈ ಯೋಜನೆಗಳನ್ನು ರೂಪಿಸ್ಕೊಂಡಿರ್ತೀವಿ.
ಹ್ಮ್
ಮತ್ತು ಇದೇನು ಅಂಕಿಅಂಶಗಳು ಸಿಗ್ತದೆ ಆ ಥರ ಯೋಜನೆಗಳನ್ನು ನಿಗದಿಪಡಿಸ್ಕೊಳ್ಳೋದಕ್ಕೆ ಮತ್ತು ಅದಕ್ಕೇನು ಅನುದಾನಗಳು ಬೇಕು ಅನ್ನೋದನ್ನು ರೂಪಿಸೋದಕ್ಕೆ ನಮಗೆ ಇದು ಅತಿ ಅವಶ್ಯಕವಾಗ್ತದೆ ಸರ್.
1919ರಿಂದ ಪ್ರಾರಂಭ ಆಗಿದೆ ಅಂತಂದರೆ ಡಾಕ್ಟರ್ ಬಾಬುರತ್ನ ಅವರೇ, ಈಗ ಈ ಗಣತಿ ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತೆ?
ಈ ಗಣತಿ 5 ವರ್ಷಕ್ಕೊಂದ್ಸತಿ ಭಾರತ ಸರ್ಕಾರ ನಡೆಸುತ್ತೆ ಸರ್.
ಹ್ಮ್
ಈಗ ನಾವು ಮಾಡ್ತಾ ಇರೋದನ್ನು 21ನೇ ಜಾನುವಾರು ಗಣತಿ.
ಹಾಂ
ಈಗ 2019ರಲ್ಲಿ 20ನೇ ಜಾನುವಾರು ಗಣತಿ ಆಗಿತ್ತು.
ಹ್ಮ್
ಈಗ ಸೆಪ್ಟೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 31ರವರೆಗೆ 21ನೇ ಜಾನುವಾರು ಗಣತಿ 4 ತಿಂಗಳ ಕಾಲ ನಡೆಯುತ್ತೆ ಸರ್.
ಸೆಪ್ಟೆಂಬರ್ 1ನೇ ತಾರೀಕಿಗೆ ಪ್ರಾರಂಭ ಆಗಿದ್ದು ಡಿಸೆಂಬರ್ 31ನೇ ತಾರೀಕು, ಅಂದರೆ 4 ತಿಂಗಳುಗಳ ಕಾಲ ನಡೀತಾ ಇರುತ್ತೆ.
ಹೌದು ಸರ್, 4 ತಿಂಗಳ ಕಾಲ ನಮ್ಮ ಇಲಾಖಾ ಸಿಬ್ಬಂದಿನೇ ಇದನ್ನು ನಿರ್ವಹಣೆ ಮಾಡ್ತಾರೆ ಸರ್.
ಇಲಾಖಾ ಸಿಬ್ಬಂದಿ ನಿರ್ವಹಣೆ ಮಾಡ್ತಾರೆ ಅಂತಂದ್ರೆ, ಈಗ ಇಲಾಖಾ ಸಿಬ್ಬಂದಿ ಒಬ್ಬರ ಮನೆಗೆ ಹೋಗ್ತಾನೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ಹೋದಂತ ಸಮಯದಲ್ಲಿ ಅವನು ಏನೇನು ಪ್ರಶ್ನೆ ಕೇಳ್ತಾನೆ ನಮ್ಮ ಕೃಷಿಕರಿಗಿರ್ಬೋದು ಅಥವಾ ಪಶು ಸಾಕಣೆ ಮಾಡ್ತಾ ಇರುವಂಥವರಿಗೆ?
ರೈತರಿಗೆ ಸಾಮಾನ್ಯವಾಗಿ ಅವರ ಹೆಸರು ಕೇಳ್ತಾರೆ ಸರ್.
ಹ್ಮ್
ಹೆಸರು ಮತ್ತು ಅವರಲ್ಲಿರುವ ಜಾನುವಾರು ಮಾಹಿತಿ ಕೇಳ್ತಾರೆ. ಆಧಾರ್ ಸಂಖ್ಯೆ ಕೇಳೋದಿಲ್ಲ ನಾವು ಇದರಲ್ಲಿ.
ಹ್ಮ್
ಮೊಬೈಲ್ ಸಂಖ್ಯೆ ಅವ್ರ ಇಚ್ಛೆ ಇದ್ದರೆ ಕೊಡ್ಬೋದು, ಇಲ್ಲದಿದ್ದರೆ ಅದು ಬೇಕಾಗಿಲ್ಲ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ OTP ನಾವು ಕೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದೊಂದು ಗಮನಾರ್ಹವಾಗಿ.
ಅಂದ್ರೆ ರೈತರಿಗೆ ಒಂದು ಹೇಳ್ಬೋಣ ಈಗಲೇ, ನಿಮ್ಮ ಮನೆಗೆ ಗಣತಿದಾರರು ಬಂದಂಥ ಸಮಯದಲ್ಲಿ ಯಾವುದೇ OTPಗಳನ್ನು ನಿಮ್ಮ ಹತ್ರ ಕೇಳೋದಿಲ್ಲ.
ಹೌದು ಸರ್, ಹೌದು ಸರ್, ಹೌದು.
ನೀವು OTP ಕೇಳಿದ್ರು ಕೂಡ ಅದನ್ನು ಕೊಡೋ ಅವಶ್ಯಕತೆ ಇಲ್ಲ.
ಇಲ್ಲ ಸರ್.
ಯಾಕಂದರೆ ಇತ್ತೀಚಿನ ದಿನದಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಇರೋದ್ರಿಂದ ಅದನ್ನು ಕೂಡ ನೀವು ಗಮನದಲ್ಲಿಟ್ಕೊಳ್ಳೋದು ಒಳ್ಳೆಯದು. ಹ್ಮ್
ಹೌದು ಹೌದು ಸರ್. ಈಗ ಎಲ್ಲ ರೈತರಿಗೆ ನಾವು ಅವರ ಮೊಬೈಲ್ ಸಂಖ್ಯೆ ಇಚ್ಛೆ ಪಟ್ಟರೆ ಕೊಡ್ಬೋದು ವಿನಾ ಅವರು ಯಾವುದೇ OTP ಅಂತ ನಮ್ಮ ಸಿಬ್ಬಂದಿ ಕೇಳೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಏನಂದರೆ ಅವರಲ್ಲಿರುವಂಥ ಜಾನುವಾರು, ಅವರ ತಳಿ ಯಾವುದಿದೆ, ಅದರ ವಯಸ್ಸೆಷ್ಟು, ಎಷ್ಟು ಹಾಲು ಕೊಡ್ತಾ ಇದೆ, ಈ ಥರ ಪ್ರಶ್ನೆಗಳನ್ನ ಕೇಳ್ತಾರೆ. ಆಮೇಲೆ ಕೃಷಿಗೆ ಅನುಕೂಲವಾಗುವಂಥ ಉಪಕರಣ ಯಾವ್ದಾದ್ರು ಇದೆಯಾ ಅವ್ರ ಮನೆಯಲ್ಲಿ, ಈ ಥರ ಮಾಹಿತಿಗಳನ್ನು ನಾವು ಸಂಗ್ರಹಣೆ ಮಾಡ್ತೀವಿ ಸರ್.
ಹ್ಮ್ ಈಗ ಒಂದು ಶಿವರಾಜ್ ಅವರೇ, ಗಣತಿದಾರರು ನಮ್ಮ ಯಾರ್ಯಾರ ಮನೆ ಇದೆಯೋ ಎಲ್ಲರ ಮನೆಗೂ ಹೋಗ್ತಾರೆ ಅಂತ ಅಂದಾಗ ಗಣತಿದಾರರು ನಿಮ್ಮ ಇಲಾಖೆಯಿಂದಾನೇ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ?
ಅವರಿಗೆ ಒಂದು ನಾವು ಏನಂದರೆ ಐಡೆಂಟಿಟಿ ಪ್ರೂಫ್ ಒಂದು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್
ಮೊದಲನೇದಾಗಿ ಅವರು ಸ್ಥಳೀಯರಾಗಿರ್ತಾರೆ, ಸ್ಥಳೀಯ ಪರಿಚಯ ಇರ್ತಕ್ಕಂಥ ವ್ಯಕ್ತಿಗಳೇ ಆಗಿರ್ತಾರೆ.
ಹ್ಮ್
ಅವರಿಗೊಂದು ಐಡೆಂಟಿಟಿ ಪ್ರೂಫನ್ನು ಕೊಟ್ಟಿರ್ತೇವೆ ಮತ್ತು ಅವ್ರಿಗೊಂದು ನೇಮಕಾತಿ ಆದೇಶವನ್ನು ಸರ್ಕಾರದಿಂದ ನಾವು ಕೊಟ್ಟಿರ್ತೇವೆ. ಅದರಿಂದ ಅವರು ಇವರು ಗಣತಿದಾರ ಉದ್ದೇಶಕ್ಕೆ ಬಂದಿದ್ದಾರೆ ಅಂತೇಳಿ ರೈತರು ಅವರನ್ನು ಕನ್ಫರ್ಮ್ ಮಾಡ್ಕೊಬೋದು ಸರ್.
ಅಂದರೆ ಬಂದಂತಹ ಗಣತಿದಾರರು ಪಶುಪಾಲನಾ ಇಲಾಖೆಯಿಂದಾನೇ ಬಂದಿದ್ದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡ ನಂತರದಲ್ಲಿ ಮುಂದಿನ ಹಂತ ಬರುತ್ತೆ.
ಹೌದು, ಹಾಂ ಸರ್,
ಮುಂದಿನ ಹಂತ ಬಂದಿದೆ ಅಂತಂದ್ರೆ ಈಗ ಡಾಕ್ಟರ್ ಬಾಬುರತ್ನ ಅವರು ಹೇಳ್ತಾ ಇದ್ರು, ಮನೆಯಲ್ಲಿರತಕ್ಕಂಥ ಜಾನುವಾರುಗಳನ್ನು ಕೇಳ್ತೀವಿ ಅಂತ. ಏನೇನು ಜಾನುವಾರು ಇದೆ ಅಂತ ಹೇಗೆ ಕೇಳ್ತೀರಿ?
ನಾವು ಕೇಳ್ತೀವಿ ಸರ್. ಈಗ ಮೊದಲನೇದಾಗಿ ನಾವು ಜಾನುವಾರುಗಳಲ್ಲಿ ಹಸುಗಳು ಎಷ್ಟು, ನಿಮ್ಮಲ್ಲಿ ಹಸುಗಳು ಎಷ್ಟಿದೆ, ಯಾವ ವಯಸ್ಸಿನ ಎಷ್ಟೆಷ್ಟಿದೆ, 1 ವರ್ಷದ ಕೆಳಗೆ ನಾವು 1 ವರ್ಷದಿಂದ 2 ವರ್ಷ, ಈ ಥರ 2ರಿಂದ 3 ವರ್ಷ ಇರ್ತಕ್ಕಂಥವು, ಮತ್ತು ಅದರ ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಹಾಲು ಇಳುವರಿ ಎಷ್ಟು ಕೊಡ್ತೀರಾ, ಗರ್ಭಾವಸ್ಥೆಯಲ್ಲಿ ಇರ್ತಕ್ಕಂಥವೆಷ್ಟು, ಈ ಥರದ ಮಾಹಿತಿನ ಕಲೆ ಹಾಕ್ತೀವಿ ಸರ್. ಮತ್ತು ಉಳಿದ januvarugalu ಕುರಿ, ಮೇಕೆಗಳು, ಕೋಳಿಗಳೆಷ್ಟಿದೆ, ಮತ್ತು ನಿಮ್ಮ ಕುಟುಂಬದ ಯಜಮಾನ ಯಾರು, ಅವರ ಉದ್ಯೋಗ ಏನು, ಮತ್ತು ಕುಟುಂಬೇತರ ಉದ್ಯೋಗಗಳು ಏನಾದ್ರೂ ಮಾಡ್ತಾ ಇದ್ದೀರಾ, ಅಂದರೆ ಎಂಟರ್ಪ್ರಿನರ್ಶಿಪ್ ಏನಾದರೂ ಮಾಡ್ತಾ ಇದ್ದೀರಾ, ಈ ಥರದ ಮಾಹಿತಿಗಳನ್ನು ನಾವೆಲ್ಲ ಕಲೆ ಹಾಕ್ತೀವಿ ಸರ್.
ಈ ಥರದ ಮಾಹಿತಿಗಳನ್ನು ಕಲೆ ಹಾಕ್ತೀರಿ.
ಹೌದು
ಅವರು ಏನಿದೆಯೋ ಅದನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತ ಹೇಳ್ತೀರಿ.
ಹೌದು ಸರ್.
ಈಗ ಗಣತಿದಾರರು ಬಂದಂಥ ಸಮಯದಲ್ಲಿ ಸಾಮಾನ್ಯವಾಗಿ ನಾವು ಫಿಸಿಕಲ್ ಕಾಪಿ ಅಂತ ಕೇಳ್ತಿದ್ವಿ ಡಾಕ್ಟರ್ ಬಾಬುರತ್ನ ಅವರೇ. ಈ ಗಣತಿದಾರರು ಈಗ ಬಂದಾಗಲೂ ಕೂಡ ಫಿಸಿಕಲ್ ಆಗಿ ಬರ್ಕೋತಾರ?
ಇಲ್ಲ ಸರ್, ಈಗಿನ ಇದಕ್ಕೆ ತಕ್ಕಂತೆ ಗಣಿತದಾರರು ಒಂದು ಮೊಬೈಲ್ ಆ್ಯಪಲ್ಲಿ ಅದನ್ನು ಎಲ್ಲ ಮಾಹಿತಿಗಳನ್ನು ಸಂಗ್ರಹಣೆ ಮಾಡ್ತಾರೆ ಸರ್.
ಇದು ನಮ್ಮ ಸಾಮಾನ್ಯವಾಗಿ ನಮ್ಮ ರೈತರಿಗೆ ಈಗಾಗಲೇ ಪರಿಚಯ ಆಗಿರುವಂಥದ್ದು. ಯಾಕೆ ಅಂತಂದರೆ ಅವರು ಭೂಮಿ ಆ್ಯಪ್ನಲ್ಲಿ ಅವರ ಜಮೀನಿನ ಮಾಹಿತಿಯನ್ನು ಹೇಗೆ ಅಪ್ಲೋಡ್ ಮಾಡ್ತಾರೋ ಅದೇ ಥರದಲ್ಲಿ ಈಗ ಜಾನುವಾರದ್ದು ಕೂಡ ಅಪ್ಲೋಡ್ ಆಗುತ್ತೆ ಆಗಿದ್ರೆ.
ಹೌದು, ಅದು ಅವ್ರ ಪ್ರತಿಯೊಬ್ಬರ ಮಾಹಿತಿಯನ್ನು ಅವರು ಗಣತಿದಾರರು ಅವರ ಮೊಬೈಲ್ನಲ್ಲಿ ದಾಖಲಿಸ್ಕೊಂತಾರೆ. ದಾಖಲಿಸ್ಕೊಂಡು ಆ ಊರದು ಕಂಪ್ಲೀಟ್ ಆ ಒಂದು ಗ್ರಾಮದ್ದು ಸಂಪೂರ್ಣ ಎಣಿಕೆ ಮುಗಿದ ಮೇಲೆ ಅದನ್ನು ದತ್ತಾಂಶವನ್ನು ಮೇಲಾಧಿಕಾರಿಗಳಿಗೆ ಸಲ್ಲಿಸ್ತೀವಿ ಸರ್.
ಅಂದರೆ ಆಯಾ ದಿನನೇ ಅದು ಅಪ್ಡೇಟ್ ಆಗಿಬಿಡುತ್ತೆ.
ಅವರಿಗೆ 4 ತಿಂಗಳ ತನಕ ಟೈಮ್ ಇರುತ್ತೆ ಸರ್. ಅಥವಾ ಏನಾದ್ರು ತಪ್ಪುಗಳಾದ್ರಲ್ಲಿ ಮೇಲ್ವಿಚಾರಕರು ಇರ್ತಾರೆ, ಗಣತಿದಾರರ ಮೇಲೆ ಮೇಲ್ವಿಚಾರಕರು ಅಂತ ಇರ್ತಾರೆ. ಮೇಲ್ವಿಚಾರಕರು ನೋಡ್ತಾರೆ, ಏನಾದರೂ ತಪ್ಪುಗಳು ಕಂಡು ಬಂದರೆ ಅಥವಾ ಏನಾದರೂ ಎಣಿಕೆ ಸರಿಯಾಗಿಲ್ಲ ಅಂತ ಅವ್ರಿಗೆ ಅನ್ನಿಸಿದರೆ ಅಂಥ ಸಮಯದಲ್ಲಿ ಅದನ್ನು ಮರು ಎಣಿಕೆ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಮೇಲ್ವಿಚಾರಕರೇ ಮರು ಎಣಿಕೆ ಮಾಡ್ತಾರೆ. ಮಾಹಿತಿ ಸರಿ ಇದೆ ಅಂತ ಅವ್ರಿಗೆ ಕಂಡು ಬಂದಲ್ಲಿ ಅದನ್ನು ದತ್ತಾಂಶವನ್ನು ಮೇಲಿನ ಹಂತಕ್ಕೆ ಕಳಿಸ್ತಾರೆ ಸರ್.
ಈಗ ನಾನು ಒಂದು ಕುತೂಹಲದ ಪ್ರಶ್ನೆ ಇದೆಯಪ್ಪ ಶಿವರಾಜ್ ಅವರೇ, ನೀವು ಉತ್ತರ ಕೊಡಬೇಕು.
ಹಾಂ ಸರ್.
ಈ ಎಲ್ಲ ಗಣತಿ ಮಾಡೋದ್ರಿಂದ ನಾನು ಒಬ್ಬ ರೈತ, ನನಗೇನು ಉಪಯೋಗ?
ರೈತರಿಗೆ ಏನು ಉಪಯೋಗ ಆಗುತ್ತೆ ಅಂದರೆ ಸರ್, ನಾವು ಈಗಾಗಲೇ ಹೇಳಿದಂಗೆ ನಾವು ಒಂದು ಯೋಜನೆಯನ್ನು ರೂಪಿಸಬೇಕು. ಸೊ ಯೋಜನೆಯನ್ನು ರೂಪಿಸಿದಾಗ ಅದು ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಾವು ನಿಮ್ಮ ಏರಿಯಾಗೆ ಯಾವ ಕೃತಕ ಗರ್ಭಧಾರಣೆ ಮಾಡಲಿಕ್ಕೆ ಯಾವ ತಳಿಯ ಸೆಮೆನನ್ನು ಕೊಡಬೇಕು ಅಂತಕ್ಕಂಥದ್ದು ಡಿಸೈಡ್ ಆಗ್ತದೆ. ಮತ್ತು ಅದಕ್ಕೆ ಎಷ್ಟು ಅನುದಾನವನ್ನು ಫಿಕ್ಸ್ ಮಾಡಬೇಕು ಅಂತ ಅನುಕೂಲ ಆಗ್ತದೆ. ಸೊ ಆದ್ದರಿಂದ ನಮ್ಗೆ ಎಷ್ಟು ಅಂಕಿಅಂಶಗಳಿದೆ, ಇಲ್ಲಿ ಯಾವ ತಳಿ ಇದೆ ಅನ್ನೋದು ಗೊತ್ತಾಗ್ತದೆ. ಯಾವ januvarugalu ಜಾಸ್ತಿ ಇದೆ ಅಂದರೆ ಕೋಳಿಗಳ ಸಂಖ್ಯೆ ಜಾಸ್ತಿ ಇದ್ದರೆ ಕೋಳಿಗಳಿಗೆ ಅನುಕೂಲ ಆಗ್ತಕ್ಕಂಥ ಯೋಜನೆಗಳನ್ನು ರೂಪಿಸ್ಬೋದು. ಕುರಿ ಮೇಕೆಗಳು ಜಾಸ್ತಿ ಇದ್ದರೆ ಅದ್ರ ತಕ್ಕಂತೆ ಯೋಜನೆಗಳನ್ನು ರೂಪಿಸಬಹುದು. ಅಥವಾ ಇನ್ಯಾವುದು ವಿಶೇಷವಾಗಿ ಹಂದಿ ಸಾಕಾಣಿಕೆ ಆ ಏರಿಯಾದಲ್ಲಿ ಜಾಸ್ತಿ ಇದ್ದರೆ ಹಂದಿ ಸಾಕಾಣಿಕೆಗೆ ಸರ್ಕಾರ ಒಂದು ಸಬ್ಸಿಡಿಯನ್ನು ಕೊಡ್ತಕ್ಕಂಥದ್ದು ಯೋಜನೆಗಳನ್ನು ಆ ಜಿಲ್ಲೆಗೆ ನಾವು ರೂಪಿಸ್ಕೋಬಹುದು. ಸೊ ನಮಗೆ ಎಷ್ಟು ಹಂದಿಗಳಿದೆ, ಎಷ್ಟು ಕುರಿ ಕೋಳಿ ಇದೆ, ಅದು ಜಿಲ್ಲಾವಾರು ವ್ಯತ್ಯಾಸ ಇರ್ತದೆ. ಆ ಜಿಲ್ಲಾವಾರು ನಾವು ಯೋಜನೆಗಳನ್ನು ರೂಪಿಸ್ತೇವೆ. ಆವಾಗ ಏನಾಗ್ತದೆ, ಹೆಚ್ಚಿನ ಸಂಖ್ಯೆಯಲ್ಲಿದ್ದಾಗ ಅಲ್ಲಿ ರೈತರಿಗೆ ಆ ಯೋಜನೆಗಳು, ಈಗ ಉದಾಹರಣೆಗೆ ಅವರು ಹಂದಿ ಸಾಕಾಣಿಕೆ ಮಾಡಿದ್ರು ಅಂದರೆ ಹಂದಿ ಸಾಕಾಣಿಕೆ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ನಾವು ರೂಪಿಸ್ಕೊಳ್ಳೋದಕ್ಕೆ ಇದು ಬಹಳ ಅಂಶವಾಗ್ತದೆ. ಮತ್ತು ನಾವು ಇನ್ನೊಂದು ಏನಂದರೆ, ಈ ನೀವೇನು ಕೊಡ್ತಕ್ಕಂಥ ಅಂಕಿಅಂಶಗಳು ಗೌಪ್ಯತೆಯನ್ನು ಕಾಪಾಡ್ತೇವೆ ನಾವು. ಸೊ ಹಾಗಾಗಿ ತಾವು ರೈತರು ಇದು ಯಾವುದೇ ಹಿಂಜರಿಕೆ ಇಲ್ದಕ್ಕಂತಂದ ನೀವು ನಿಮ್ಮಲ್ಲಿ ಏನಿರ್ತದೆ ಈ ಮಾಹಿತಿಯನ್ನು ತಾವುಗಳು ದಯವಿಟ್ಟು ಕೊಡಬೇಕು ಅಂತ ಮುಖಾಂತರ ನಾವು ಕೋರ್ತಾ ಇದ್ದೇವೆ.
ಒಂದು ಡಾಕ್ಟರ್ ಬಾಬುರತ್ನ ಅವರೇ, ಸಾಮಾನ್ಯವಾಗಿ ಜನ ಮಾಹಿತಿಯನ್ನು ಕೊಡೋದಕ್ಕೆ ಯಾಕೆ ಹಿಂಜರಿತಾರೆ ಅಂತಂದರೆ, ನಾನು ಒಂದು 10 ಹಸುವನ್ನು ಸಾಕಿರ್ತಾನೆ ಅಂತಂದರೆ ನನ್ನ ಮಾಹಿತಿಯನ್ನು ಕೊಟ್ಬಿಟ್ರೆ ನಾನು ಎಲ್ಲಿ BPL APL ಬಂದುಬಿಡ್ತೀನೋ ಅಂತ ಭಯ ಇರುತ್ತೆ ಅವರಿಗೆ.
ಈ ನಾವು ಏನು ಮಾಹಿತಿ ಸಂಗ್ರಹಣೆ ಮಾಡ್ತೀವಿ ಇದರ ಗೌಪ್ಯತೆಯನ್ನು ನಾವು ಯಾರಿಗೂ ಬೇರೆ ಯಾರಿಗೆ ಬೇರೆ ತಂದೆ ಇದಾಗೋದಿಲ್ಲ, ವರ್ಗಾವಣೆ ಆಗೋದಿಲ್ಲ.
ಬೇರೆ ಇಲಾಖೆ ಶೇರ್ ಆಗೋದಿಲ್ಲ ಇದು.
ಇದೇನೆಂದರೆ ನಮ್ಮ ಅಧಿಕೃತ ಉದ್ದೇಶಗಳಿಗೆ ಮಾತ್ರ ಇದನ್ನು ಬಳಕೆ ಆಗುತ್ತೆ. ನಮ್ಮ ಇಲಾಖೆಯ ಅಧಿಕೃತ ಉದ್ದೇಶಗಳಿಗೆ ಅಥವಾ ಕಾರ್ಯಕ್ರಮ ರೂಪಗೊಳಿಸೋದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ತೀವಿ ಹೊರತು ಬೇರೆ ಇದರೊಂದಿಗೆ ಈ ಮಾಹಿತಿ ವರ್ಗಾವಣೆ ಆಗುವುದಿಲ್ಲ.
ಅಂದರೆ ಯಾವುದೇ ರೀತಿಯ ಹಿಂಜರಿಕೆ ಬೇಡ,
ಸಾರ್ವಜನಿಕರಿಗೆ ಯಾವ ರೀತಿ ಇದರಲ್ಲಿ ಹಿಂಜರಿಕೆ ಪಟ್ಕೊಳ್ಳೋದಿಲ್ಲ. ಇದರ ಮಾಹಿತಿಯನ್ನು, ಎಲ್ಲ ಮಾಹಿತಿಯನ್ನು ಗೌಪ್ಯವಾಗಿಯೇ ಇರುತ್ತೆ ಇದು.
ಗೌಪ್ಯವಾಗಿ ಇಡ್ತಾರೆ ಅಂತಂದರೆ. ಹಾಗೆಯೇ ಈಗ ಶಿವರಾಜ್ ಅವರು ಮಾತಾಡ್ತಿರ್ಬೇಕಿದ್ರೆ ಹೇಳ್ತಿದ್ರು, ಯೋಜನೆಯನ್ನು ರೂಪಿಸುವುದಕ್ಕೆ ಈ ಒಂದು ಗಣತಿ ಬಹಳ ಪ್ರಮುಖ ಆಗುತ್ತೆ ಅಂತ. ಈ ಯೋಜನೆಯನ್ನು ನೀವು ಈಗ ಒಂದು ಏರಿಯಾದಲ್ಲಿ ಹಸುವನ್ನು ಜಾಸ್ತಿ ಸಾಕ್ತಾರೆ ಅಂತಂದರೆ ಅಲ್ಲಿ ಏನಾದರೂ ವಿಶೇಷ ಯೋಜನೆಗಳನ್ನು ರೂಪಿಸೋದಕ್ಕೆ ಯಾವ ರೀತಿಯಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ?
ಯಾವುದೇ ಒಂದು ಯೋಜನೆ ತಗೊಂಡ್ರೆ ನಾವು ಅದರಲ್ಲಿ ಒಂದು ಹೊಸ ತಳಿ ಈ ಜಾಗಕ್ಕೆ ಉಪಯೋಗ ಮಾಡ್ಬೋದಾ, ಈ ಜಾಗಕ್ಕೆ ಈ ಮಲೆನಾಡು ಗಿಡ್ಡ ಇಲ್ಲಿ ಸ್ಥಳೀಯವಾಗಿದೆ, ಇಲ್ಲಿಗೆ ಬೇರೆ ಯಾವ ರೀತಿ ತಳಿ ಸಂವರ್ಧನೆ ಮಾಡಿದ್ರೆ ಈ ಜಾಗಕ್ಕೆ ಹಾಲಿನ ಉತ್ಪಾದನೆ ಜಾಸ್ತಿ ಮಾಡ್ಬೋದು ಅಂತ ವಿಜ್ಞಾನಿಗಳು ಮತ್ತು ಮೇಲ್ಮಟ್ಟದ ಅಧಿಕಾರಿಗಳು ಒಂದು ಯೋಜನೆಯನ್ನು ತಯಾರು ಮಾಡ್ತಾರೆ. ಆ ಯೋಜನೆ ತಯಾರು ಮಾಡೋಕ್ಕೆ ನಮ್ಮ ಮಾಹಿತಿ ಬೇಕಾಗುತ್ತೆ. ಈ ಜಿಲ್ಲೆಯಲ್ಲಿ ಈ ಥರದ ಜಾನುವಾರುಗಳು ಜಾಸ್ತಿ ಇದೆ, ಇದಕ್ಕೆ ಯಾವ ಥರ ನಾವು ಮಾಡ್ಕೊಂಡ್ರೆ ಇದನ್ನು ಮುಂದೆ ತರ್ಬೋದು ಅಂತ ಈ ಥರ ಯೋಜನೆಗಳನ್ನ ರೂಪುಗೊಳಿಸೋದಕ್ಕೆ ಈ ಮಾಹಿತಿನ ಉಪಯೋಗಿಸ್ಕೊಳ್ತೀವಿ ಸರ್.
ಈ ಮಾಹಿತಿಯನ್ನು ಉಪಯೋಗಿಸ್ಕೋತೀರಿ ಅಂತಂದಾಗ ನಮ್ಮ ಕೇಳೋರಿಗೆ ಹೇಳೋಣ ಒಂದು ಕುತೂಹಲದ ಪ್ರಶ್ನೆ. ಈಗ ಶಿವಮೊಗ್ಗ ಜಿಲ್ಲೆಯ ಉಪನಿರ್ದೇಶಕರು ತಾವು, ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದಿನ ವರ್ಷ ಈಗ ಹೇಳದೇ ಇದ್ದರೆ ಎಷ್ಟು ಹಸು ಇತ್ತು, ಎಷ್ಟು ಕುರಿ ಇತ್ತು ಟೋಟಲ್ ಆಗಿ?
ಹೌದು, ಈಗ ನಮ್ಮಲ್ಲಿ 5 ಲಕ್ಷ ಜಾನುವಾರುಗಳಿದೆ ಸರ್. 5 ಲಕ್ಷದಷ್ಟು ಜಾನುವಾರುಗಳಿದೆ ಜಿಲ್ಲೆಯಲ್ಲಿ, ಮತ್ತು 1 ಲಕ್ಷದಷ್ಟು ಕುರಿ ಇದೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಹಿಂದಿನ ಗಣತಿ ಪ್ರಕಾರ
ಹಿಂದಿನ ಒಂದು 5 ವರ್ಷ ಹಿಂದಿನ ಗಣತಿಯ ಆಧಾರದ ಮೇಲೆ
ಹಿಂದಿನ ಗಣತಿ ಆಧಾರದ ಮೇಲೆ ಇಷ್ಟಿದೆ ಸರ್. ಈಗ ಈ ಜಾನುವಾರು ಗಣತಿಯಲ್ಲಿ ಎಷ್ಟಿದೆ, ಎಷ್ಟು ಸಂಖ್ಯೆ ಹೆಚ್ಚಾಯಿತೋ ಅಥವಾ ಕಡಿಮೆ ಆಯಿತೋ, ಕಡಿಮೆ ಆದರೆ ಯಾವ ರೀತಿ ಕಾರಣ ಇದು ಕಡಿಮೆ ಆಗೋದಕ್ಕೆ, ಕಡಿಮೆ ಆದರೆ ಏನು ಕಾರಣ ಕಡಿಮೆಗೆ, ಈ ಥರ ಎಲ್ಲ ಮಾಹಿತಿ ನಮಗೆ
ಕಡಿಮೆ ಆದರೆ ಯಾಕೆ ಕಡೆ ಆಯಿತು, ಹೆಚ್ಚಾದರೆ ಯಾವ ರೀತಿಯ ಸೌಲಭ್ಯವನ್ನು ಕೊಡ್ಬೋದು,
ಕೊಡ್ಬೋದು. ಆ ಥರ ಎಲ್ಲ ನಾವು ಒಂದು ವಿವರವಾದ ತುಲನಾತ್ಮಕ ಅಂಶವನ್ನು ಇದರಿಂದ ಮಾಡ್ಬೋದು ಅಂತೇಳಿ ಅದಕ್ಕೆ ಗಣತಿ ಮಾಡ್ತೀವಿ ಸರ್.
ಅದಕ್ಕೆ ಗಣತಿ ಮಾಡ್ತೀನಿ ಅಂತಂದರೆ ಈಗ ಶಿವರಾಜ್ ಅವರೇ, ಈಗ ಹಾಲು ಉತ್ಪಾದನೆ ಜಾಸ್ತಿ ಆಯಿತು ಅಂತಂದರೆ ನಮ್ಮ ರೈತರು ಕೆಲವರು ಹೇಳ್ತಾರೆ ನಮ್ಮದು ಪ್ರೊಡಕ್ಟಿವಿಟಿ ಜಾಸ್ತಿ ಆಗಿಬಿಡುತ್ತೆ, ಮಾರ್ಕೆಟಿಂಗೇ ಇಲ್ಲ ಅಂತ ಹೇಳುವಂತಹ ಸಂದರ್ಭದಲ್ಲಿ ಈ ಗಣತಿ ಅದಕ್ಕೇನಾದರೂ ಅನುಕೂಲ ಆಗುತ್ತಾ?
ಖಂಡಿತ ಅನುಕೂಲ ಆಗುತ್ತೆ ಸರ್.
ಹಾಂ.
ಏಕೆ ಅಂತಂದರೆ ಈಗ ನಮಗೆ ಹಾಲು ಉತ್ಪಾದನೆ ಜಾಸ್ತಿ ಆದಾಗ ಏನಾಗ್ತದೆ ಅಂತಂದರೆ ನಮ್ಮ ರೈತರಿಗೆ ಸಾಕಷ್ಟು ಇರ್ತಕ್ಕಂಥ ಹಾಲನ್ನು ಬಿಟ್ಟು ಉಳಿದ ಹಾಲು ಅಥವಾ ಹಾಲನ್ನು ಬೈ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ ನಾವು, ಅದನ್ನು ನಾವು ರಫ್ತು ಮಾಡಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸ್ಬೋದು. ಈಗ ಆಲ್ರೆಡಿ ಏನಾಗ್ತದೆ, ನಮ್ಮ ದೇಶದಲ್ಲಿ ಒಂದು 30 ವರ್ಷದ ಹಿಂದೆ ತೊಗೊಂಡಾಗ ನಮಗೆ ಒಂದು ಪರ್ ಕ್ಯಾಪಿಟಾ ಮಿಲ್ಕ್ ಕನ್ಸಂಪ್ಷನ್ ಅಂತ ಹೇಳ್ತೀವಿ, ಅದು ಅವೈಲಬಿಲಿಟಿ ಇರಲಿಲ್ಲ. ಉದಾಹರಣೆಗೆ ICMR ಅಂತ ಇದೆ, Indian Council of Medical Research ಅನ್ನೋರು ಒಬ್ಬ ರೈತನಿಗೆ ದಿವಸಕ್ಕೆ ಆರೋಗ್ಯವಾಗಿರೋದಕ್ಕೆ ಅಂದಾಜು ಒಂದು 300 ml ಹಾಲು ಉತ್ಪಾದನೆ ಉಪಯೋಗಿಸ್ಬೇಕು ಅಂತ ಇತ್ತು ಸರ್. ಆದರೆ ಹಿಂದೆ ಅದು ಅಷ್ಟು ಅವೈಲಬಲ್ ಇರಲಿಲ್ಲ. ಹಾಗಾಗಿ ರಫ್ತು ಮಾಡ್ತಕ್ಕಂಥ ಯೋಜನೆಗಳನ್ನು ರೂಪಣೆ ಮಾಡ್ತಿರಲಿಲ್ಲ. ಈಗ ಏನಾಗಿದೆ, ಅದು ಪರ್ ಕ್ಯಾಪಿಟಲ್ ಅವೈಲಬಿಲಿಟಿ 450 mlಗೆ ಹೋಗಿದೆ.
ಹ್ಮ್
ಅದಕ್ಕೋಸ್ಕರ ಈಗ ನಮ್ಗೆ ನಾವು ಪ್ರತಿ 5 ವರ್ಷ ಮಾಡಿದಾಗ ನಮ್ಮಲ್ಲಿ ಎಷ್ಟು ಹಾಲು ಉತ್ಪಾದನೆ ಆಗ್ತಿದೆ, ನಾವು ಇದನ್ನು ರಫ್ತು ಮಾಡಿದ್ರೆ ಏನಾಗ್ತದೆ, ರೈತರಿಗೆ ಅದು ಇನ್ನೂ ಆದಾಯವನ್ನು ಕೊಡಲಿಕ್ಕೆ ಮತ್ತು ಮಾರ್ಕೆಟನ್ನು ಕ್ರಿಯೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ರೀತಿ ಈಗ ನಾವು ಏನನ್ನು ರಫ್ತು ಮಾಡ್ಬೋದು, ಏನನ್ನು ನಾವು ಆಮದು ಮಾಡ್ಕೊಳ್ಬೋದು, ಈ ಥರದ ಯೋಜನೆಯನ್ನು ನಾವು ಪ್ರತಿ 5 ವರ್ಷಕ್ಕೊಂದ್ಸರಿ ನಾವೇನು ಪಂಚವಾರ್ಷಿಕ ಯೋಜನೆಗಳು ಅಂತೇಳಿ ರೂಪಿಸ್ಕೊಳ್ತೀವಲ್ಲ, ಸೊ ಆ ರೀತಿ ನಮಗೆ ಇದು ಖಂಡಿತ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಗೆ ರೈತರು ನಿಖರವಾದ ಮಾಹಿತಿಯನ್ನು ಕೊಟ್ಟರೆ ನಿಖರವಾದ ಯೋಜನೆ, ನಿಖರವಾದ ರಫ್ತು ಮತ್ತು ಆಮದುಗಳನ್ನು ರೂಪಿಸ್ಕೋಬೋದು. ಮತ್ತು ಆ ಕಾಯಿಲೆಗಳನ್ನು ತಡೆಗಟ್ಟೋದಕ್ಕೆ ನಾವು ಲಸಿಕಾ ಕಾರ್ಯಕ್ರಮ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಲಸಿಕಾ ಕಾರ್ಯಕ್ರಮ ಮಾಡಿದಾಗ ನಾವು ಎಷ್ಟು ಜಾನುವಾರುಗಳಿದೆ, ಈ ಜಿಲ್ಲೆಯಲ್ಲಿ ಎಷ್ಟಿದೆ, ಈ ರಾಜ್ಯದಲ್ಲಿ ಎಷ್ಟಿದೆ, ಅಷ್ಟು ಲಸಿಕೆಯನ್ನು ನಾವು ಬೇಡಿಕೆಯನ್ನು ನಾವು ಮೊದಲೇ ಉತ್ಪಾದನೆ ಮಾಡಿಕೊಂಡು ಆ ಕಾಯಿಲೆಗಳು ಬರದೆ ಆ ರೋಗಗಳನ್ನು ತಡೆಗಟ್ಟಲಿಕ್ಕೂ ಕೂಡ ನಾವು ಒಂದು ರೂಪರೇಷೆ ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ ಸರ್.
ಹ್ಮ್. ಹಾಗೆಯೇ ಡಾಕ್ಟರ್ ಬಾಬುರತ್ನವರೇ, ಇಲ್ಲಿ ಇನ್ನೂ ಒಂದು ಅನುಕೂಲ ಆಗ್ಬೋದೇನೋ ಅಂತ ಅನ್ಸುತ್ತೆ. ಈ ರೀತಿಯ ಜಾನುವಾರುಗಳಿಗೆ ಈಗ ಶಿವರಾಜ್ ಅವರು ಹೇಳ್ತಿರ್ಬೇಕಿದ್ರೆ ರೋಗಗಳು ಬಂದರೆ ಅಂತಂದರೆ ಆ ರೋಗ ಯಾಕೆ ಬರುತ್ತೆ, ಇಲ್ಲ ಇದೇ ಏರಿಯಾದಲ್ಲಿ ಯಾಕೆ ಬರುತ್ತೆ ಅಂತ ಐಡೆಂಟಿಫೈ ಮಾಡೋದಕ್ಕೂ ಕೂಡ ಈ ಗಣತಿ ಅನುಕೂಲ ಆಗುತ್ತಾ?
ಹೌದು ಸರ್. ಏನಂತಂದರೆ ಈ ಮಲೆನಾಡಿನಲ್ಲಿ ಕಾಣುವಂಥ ಕಾಯಿಲೆಗಳೇ ಬೇರೆ ಇರ್ತವೆ, ಬಯಲುಸೀಮೆಯಲ್ಲಿ ಬರುವಂಥ ಜಾನುವಾರುಗಳಿಗೆ ಬರುವಂಥ ಕಾಯಿಲೆಗಳೇ ಬೇರೆ ಇರುತ್ತೆ.
ಹೌದು.
ಆದ್ದರಿಂದ ಈ ಮಲೆನಾಡು ಮತ್ತು ಈ ನಮ್ಮದು ಶಿವಮೊಗ್ಗ, ಕಾರವಾರ, ಚಿಕ್ಕಮಗಳೂರು ಈ ಥರ ಜಿಲ್ಲೆಗಳಲ್ಲಿ ಕಂಡು ಬರ್ತಕ್ಕಂಥ ಕಾಯಿಲೆಗಳು ಬೇರೆ ಇರೋದ್ರಿಂದ ಈ ಜಿಲ್ಲೆಗೆ ಬೇಕಾಗುವಂಥ ನಮಗೆ ಲಸಿಕೆ ತಯಾರಿಕೆ ಎಷ್ಟು ಬೇಕಾಗುತ್ತೆ ಅದನ್ನೆಲ್ಲ ಮುಂಚೆನೇ ನಾವು ಮುಂಜಾಗ್ರತೆಯಾಗಿ ಉತ್ಪಾದನೆ ಮಾಡ್ಕೊಂಡು ಬೇಡಿಕೆ ತಕ್ಕಂತೆ ಇಟ್ಕೊಬೋದು ಸರ್.
ಅಂದರೆ ಈಗ ಟೋಟಲ್ ಆಗಿ ಗಣತಿಯ ಮುಖ್ಯ ಉದ್ದೇಶ ಇರುವಂಥದ್ದೇ ರೈತರಿಗೆ ಅನುಕೂಲವನ್ನು ಮಾಡಿಕೊಡೋದಕ್ಕೆ.
ಹೌದು ಸರ್, ಜಾನುವಾರು ರೋಗ ನಿಯಂತ್ರಣ ಮಾಡೋದಕ್ಕೆ ಕಾರ್ಯಕ್ರಮ ಮಾಡ್ಕೊಳ್ತೀವಿ, ಮತ್ತು ಅದರಿಂದ ಏನೇನು ಉತ್ಪನ್ನಗಳಾಗುತ್ತೆ ಅದರದ್ದು ಒಂದು ಕಾರ್ಯಕ್ರಮ ನಾವು ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ರೈತರು ಈ ಗಣತಿ ಕಾರ್ಯದಲ್ಲಿ ನಮ್ಮ ಎಣಿಕೆದಾರರಿಗೆ ಸಂಪೂರ್ಣ ಸಹಕಾರ ನೀಡಿ.
ಸಂಪೂರ್ಣ ಸಹಕಾರವನ್ನು ನೀಡಬೇಕು ಅಂತಂದರೆ ಸೆಪ್ಟೆಂಬರ್ 1ರಿಂದ ಡಿಸೆಂಬರ್ 31ರವರೆಗೆ 4 ತಿಂಗಳ ಅವಧಿಯಲ್ಲಿ ಈ ಒಂದು ಗಣತಿ ಕಾರ್ಯ ನಡೀತಾ ಹೋಗೋದ್ರಿಂದ ಶಿವರಾಜ್ ಅವರ ಕೊನೆಯ ನಮ್ಮ ಕೇಳೋರಿಗೆ ಹೇಳಬೇಕು, ಅವರು ಬಂದಂಥ ಸಮಯದಲ್ಲಿ ಏನೇನು ಮಾಹಿತಿಯನ್ನು ಕೊಡಬೇಕು ಅಂತ ಇನ್ನೊಂದು ಸಾರಿ ನೆನಪು ಮಾಡ್ಬೋಣ.
ಹಾಂ ಸರ್, ನಮ್ಮ ಗಣತಿದಾರರು ಬಂದಾಗ ನೀವು ನಿಮ್ಮಲ್ಲಿ ನೀವೇನಂತಂದ್ರೆ ನಮ್ಮಲ್ಲಿ ಎಷ್ಟು januvarugalu ಅಂತಂದರೆ
ಈಗ ಎಷ್ಟು ಜಾನುವಾರು ಅಂತಂದರೆ ಕುತೂಹಲಕ್ಕಾಗಿ ಹೇಳಬೇಕು ಅಂದರೆ ಯಾವ್ಯಾವ ರೀತಿಯ ಜಾನುವಾರುಗಳನ್ನು.
ಬರೀ ಯಾವ್ಯಾವ januvarugalu ಅಂತ ಬರೀ ಹಸು ಒಂದೇ ಅಲ್ಲ, ಹಸು, ಎಮ್ಮೆ, ಕುರಿ, ಮೇಕೆ, ಕೋಳಿ, ಸಾಕು ಪ್ರಾಣಿಗಳಾದ ನಾಯಿ, ಮೊಲ, ಸೊ ಈ ಥರದ್ದು ಯಾವುದೇ ಅದನ್ನು ನಾವು ನಮ್ಮ ಗಣತಿದಾರರು ಕೇಳಿದರೆ ಕೂಡ ನೀವು ಮಾಹಿತಿಯನ್ನು ಕೊಡಬೇಕು.
ಹಾಂ.
ಮತ್ತು ಕುಟುಂಬದ ಉದ್ಯೋಗಗಳನ್ನು, ನಿಮ್ಮ ಮೂಲ ಆದಾಯ ಯಾವುದು, ಸೊ ಮೂಲ ಆದಾಯ ನಿಮಗೆ ಹೈನುಗಾರಿಕೆಯಿಂದ ಬರ್ತಾ ಇದೆಯೋ ಅಥವಾ ಬೇರೆ ಕೃಷಿಯಿಂದ ಬರ್ತಾ ಇದೆಯೋ, ಈ ಥರದ್ದನ್ನು ಪ್ರಶ್ನೆಗಳನ್ನು ಅವರು ಕೇಳ್ತಾರೆ. ಅದನ್ನು ಕೂಡ ನೀವು ನಿರೂಪಿಸಿದಾಗ ನಮಗೆ ಹೈನುಗಾರಿಕೆ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಕುಟುಂಬಗಳೆಷ್ಟು ಅಂತಕ್ಕಂಥ ಮಾಹಿತಿಯೂ ಸಿಗ್ತದೆ. ಸೊ ಅದಕ್ಕೋಸ್ಕರ ನಿಮ್ಮಲ್ಲಿ ಏನು ನಮ್ಮ ಗಣತಿದಾರರು ಅದನ್ನು ಕ್ವಶನೇರನ್ನು ನಾವು ಸ್ಟ್ಯಾಂಡರ್ಡಾಗಿ ಸರ್ಕಾರ ಫಿಕ್ಸ್ ಮಾಡಿರುತ್ತೆ, ಅದೆಲ್ಲ ಮಾಹಿತಿಗಳನ್ನು ದಯವಿಟ್ಟು ಕೊಡಬೇಕು. ಮತ್ತು ಇದರಲ್ಲಿ ನಾವು ಯಾವುದೇ ಮಾಹಿತಿಯನ್ನು ನಾವು ಹೊರಗಡೆ ಹೋಗೋದಿಲ್ಲ, ಗೌಪ್ಯತೆಯನ್ನು ಕಾಪಾಡೋದ್ರಿಂದ. ಮತ್ತು ನಿಮಗೆ ಇದರಿಂದ ಯಾವುದೇ ಒಂದು ಟ್ಯಾಕ್ಸ್ ಹಾಕೋದು ಅಥವಾ ಇನ್ಯಾವುದೋ ಅಂತ ಯಾವುದೂ ಇರೋದಿಲ್ಲ. ತಾವು ನಿರಾಳವಾಗಿ ನಾವು ಏನು ನಮ್ಮ ಗಣತಿದಾರರು ಕೇಳ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕು ಅಂತ ತಮ್ಮಲ್ಲೆಲ್ಲ ನಾವು ಪಶುಪಾಲನಾ ಇಲಾಖೆಯಿಂದ ಕೋರ್ತೇವೆ ಸರ್.
ಡಾಕ್ಟರ್ ಬಾಬುರತ್ನ ಅವರೇ, ಕೊನೆಯದಾಗಿ ತಾವು ಏನು ಹೇಳ್ತೀರಿ?
ಈ 4 ತಿಂಗಳ ಕಾಲ ಸೆಪ್ಟೆಂಬರ್ 1ರಿಂದ ಡಿಸೆಂಬರ್ 31ರವರೆಗೂ ನಮ್ಮ ಮಾಹಿತಿ ಗಣತಿದಾರರು ಪ್ರತಿ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಣೆ ಮಾಡ್ತಾರೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ನಿಮ್ಮಲ್ಲಿ ಜಾನುವಾರು ಇರದೇ ಇದ್ದರೂ ಅವರು ನಿಮ್ಮಲ್ಲಿ ಜಾನುವಾರು ಸಾಕಿರೋದು ಎಷ್ಟು ಕುಟುಂಬ ಇದೆ, ಜಾನುವಾರು ಸಾಕದೇ ಇರೋದು ಅಂತ ತಕ್ಕಂಥ ಕುಟುಂಬಗಳು ಎಷ್ಟಿದ್ದಾವೆ, ಈ ಥರ ಮಾಹಿತಿ ನಮಗೆ ಬೇಕಾಗುತ್ತೆ. ಎಷ್ಟು ಕುಟುಂಬ ಇದೆ?
januvarugalu ಅವಲಂಬಿತವಾದಂತಹ ಕುಟುಂಬಗಳ ಸಂಖ್ಯೆಯನ್ನು ತಿಳ್ಕೊಂಡು ಅವರಿಗೆ ಅನುಕೂಲವನ್ನು ಕಲ್ಪಿಸುವ ದೃಷ್ಟಿಯಿಂದ ಈ ಒಂದು ಗಣತಿ ನಡೀತಾ ಇದೆ.
ಹೌದು ಸರ್, ಹೌದು ಸರ್.
ಇದನ್ನು ನಮ್ಮ ಸಾರ್ವಜನಿಕರು ಅರ್ಥಿಟ್ಕೊಂಡ್ರೆ ಒಳ್ಳೆಯದು. ಮಾಹಿತಿಯನ್ನು ನೀವು ಹೇಗೆ ಗೌಪ್ಯವಾಗಿಡ್ತೀರಿ ಅಂತ ಹೇಳ್ತೀರೋ ಅದೇ ರೀತಿಯಲ್ಲಿ ತಾವು ಗೌಪ್ಯವಾಗಿ ಇಟ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತಲ್ವಾ?
ಇಲ್ಲ, ಮಾಹಿತಿಯನ್ನು ಸಾರ್ವಜನಿಕರು ಇದನ್ನು ಎಲ್ಲ ಮಾಹಿತಿಯನ್ನು ಗಣತಿದಾರರಿಗೆ ನೀಡಿ ಈ ಸರ್ಕಾರದ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲ ರೈತ ಬಾಂಧವರಲ್ಲಿ ಮತ್ತೊಮ್ಮೆ ನಾನು ಕೇಳ್ಕೊಳ್ತೀನಿ.
ತಾವು ಸರ್ಕಾರದ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತ ಹೇಳ್ತೀರಿ. ನಿಜಕ್ಕೂ ಇದು ರೈತರಿಗೆ ಇಲ್ಲ ಜಾನುವಾರವನ್ನು ಸಾಕುವಂಥವರಿಗೆ ಆಗತಕ್ಕಂತಹ ಅನುಕೂಲ. ಅವರಿಗೆ ಈ ಸರಿಯಾದ ಮಾಹಿತಿಯನ್ನು ಕೊಟ್ಟಾಗ ಅವರಿಗೆ ಹತ್ತು ಹಲವು ಸೌಲಭ್ಯಗಳು ಕೂಡ ಸಿಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಹಲವಾರು ಸೌಲಭ್ಯಗಳನ್ನು ಪಡ್ಕೋಬೇಕಾದಾಗ ಈ ದಾಖಲೆಗಳು ಸೌಲಭ್ಯಗಳನ್ನು ಒದಗಿಸೋದಕ್ಕೂ ಅನುಕೂಲ ಆಗುತ್ತೆ, ಪಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ ಅನ್ನೋದನ್ನು ಹೇಳ್ಬೋದಾ?
ಹೌದು ಸರ್, ಇದು ಆಗುತ್ತೆ.
ಹಾಗಿದ್ರೆ ನಮ್ಮ ಎಲ್ಲ ಕೇಳುಗರು ಕೂಡ ಈ 4 ತಿಂಗಳ ಅವಧಿಯಲ್ಲಿ ನಡೆಯತಕ್ಕಂತಹ ಈ ಒಂದು ಜಾನುವಾರು ಗಣತಿಯಲ್ಲಿ ತಮ್ಮ ಮನೆಯಲ್ಲಿ ಇರತಕ್ಕಂತಹ ಸಾಕು ಪ್ರಾಣಿಗಳು ಯಾವುದೇ ಇದ್ರೂ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಕೊಡಲಿ. ನಿಮಗೆ ಯಾವುದೇ ರೀತಿ ಆತಂಕ ಬೇಡ, ನೀವು ಕೊಡತಕ್ಕಂಥ ಮಾಹಿತಿಗಳೆಲ್ಲವೂ ಗೌಪ್ಯವಾಗಿರುತ್ತೆ ಅಂತ ಹೇಳಿದ್ದಾರೆ. ನೀವು ಮಾಹಿತಿಯನ್ನು ಕೊಡೋದರ ಮುಖಾಂತರ ನೀವೂ ಕೂಡ ಉಪಯೋಗವನ್ನು ಪಡ್ಕೊಳ್ಳಿ. ಅದರೊಟ್ಟಿಗೆ ಇಲಾಖೆಯು ಕೂಡ ಅದರ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವುದಕ್ಕೆ ಅನುಕೂಲತೆಯನ್ನು ಕಲ್ಪಿಸಲಿ ಅನ್ನೋ ಆಶಯದೊಂದಿಗೆ ತಮ್ಮಿಬ್ಬರಿಗೂ ಕೂಡ ನಮಸ್ಕಾರ, ಧನ್ಯವಾದ.
ನಮಸ್ತೆ ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಕೆಳಗರೆ, ಇದುವರೆಗೂ ರಾಷ್ಟ್ರೀಯ ಜಾನುವಾರು ಗಣತಿ ಈ ಕುರಿತು ಶಿವಮೊಗ್ಗದ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದಂತಹ ಡಾಕ್ಟರ್ ಎ ಬಾಬು ರತ್ನ ಹಾಗೂ ಭದ್ರಾವತಿಯ ಪಶು ಆಸ್ಪತ್ರೆಯ ಸಹಾಯಕ ನಿರ್ದೇಶಕರಾದಂಥ ಶಿವರಾಜ್ ಅವರೊಂದಿಗೆ ಸಂವಾದ ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat.